Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವ? ತಮ್ಮನೇಲಿ ನೋಡಿದ್ಮೇಲೆ ಒಂದು ಕಾಲು ಭಾಗ ವಿಷಯನಾದ್ರು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ಸೋಮವಾರ, ನಾಳೆ ಮಂಗಳವಾರ ಅಲ್ವಾ? ಈ ದಿನಗಳಲ್ಲಿ ನವರಾತ್ರಿ ನಡೀತಾ ಇದೆ, ದಸರಾ ನವರಾತ್ರಿ ನಡೀತಾ ಇದೆ. ಈ ನವರಾತ್ರಿಯಲ್ಲಿ ನಾವು ಮಾತೆ ಮಹಾಲಕ್ಷ್ಮಿಯ ಜೊತೆಗೆ ನಾವು ದುರ್ಗಾದೇವಿಯನ್ನು ಸಹ ನಾವು ಆರಾಧನೆ ಮಾಡ್ಕೋಬೇಕಾಗುತ್ತೆ. ದುರ್ಗಾದೇವಿಯನ್ನು ನಾವು ಈ ಒಂಬತ್ತು ದಿನಗಳಲ್ಲಿ ಒಂಬತ್ತು ಅವತಾರವನ್ನು ತಾಳಿದಂತಹ ದುರ್ಗಾದೇವಿನ ನಾವು ಪ್ರತಿನಿತ್ಯ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ಮನೆಯಲ್ಲಿ ನಾವು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಮ್ಮ ನಾವು ಸಾಕಷ್ಟು ರೀತಿಯ ಬದಲಾವಣೆಗಳನ್ನೇ ನೋಡ್ತೀವಿ ಅಂತಲೇ ಹೇಳ್ಬೋದು. ಅದರಲ್ಲಿ ಇವತ್ತು ನಾನು ತೋರಿಸ್ತಾ ಇರುವಂತಹ ನೋಡಿ, ನಾನು ನಿಮ್ಗೆ ಇಲ್ಲಿ ಅರಿಶಿಣದ ಅರಿಶಿಣವನ್ನು ತೋರಿಸ್ತಾ ಇದ್ದೀನಿ. ಈ ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರವನ್ನು ನೀವು ಈ ನವರಾತ್ರಿಯಲ್ಲೇ ಮಾಡ್ಕೋಬೇಕಾಗುತ್ತೆ. ಈ ಅರ್ ನವರಾತ್ರಿಯಲ್ಲಿ ಈ ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರದಿಂದ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ನಿಮಗೆ ಹಣನ ವೃದ್ಧಿಸುತ್ತೆ, ರಾಜಯೋಗವನ್ನೇ, ಅಖಂಡ ರಾಜಯೋಗವನ್ನೇ ತಂದುಕೊಡುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಅರಿಶಿಣನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಕರಿತೀವಿ. ಅದರಲ್ಲೂ ದೇವಾನು ದೇವತೆಗಳಿಗೂ ಸಹ ಅರಿಶಿನ ಕುಂಕುಮ ಅಂತಂದರೆ ಎಲ್ಲರಿಗೂ ಸಹ ಪ್ರೀತಿಕಾರಕವಾದದ್ದು. ಅದರಲ್ಲೂ ನಮ್ಮ ಮುತ್ ಇದು ನಮ್ಮ ಹೆಣ್ಣು ಮಕ್ಕಳ ಮುತ್ತೈದೆಯರ ಸಂಕೇತ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾಗಿ ಇವತ್ತೊಂದು ದಿನ ಇವತ್ತಾದ್ರು ಮಾಡ್ಕೋಬೋದು, ಇಲ್ಲ ನಾಳೆನಾದ್ರು ನೀವು ಮಾಡ್ಕೋಬೋದು. ಬೆಳಿಗ್ಗೆ ಮಾಡ್ತೀವಿ ಈ ಒಂದು ರೆಮಿಡಿನ ಅಂತಂದರೆ ಒಂಬತ್ತು ಗಂಟೆ ಒಳಗಡೆನೆ ಮಾಡ್ಕೋಬೇಕಾಗುತ್ತೆ. ಸಾಯಂಕಾಲ ಮಾಡ್ತೀವಿ ಅಂತ ನೀವು ಹೇಳೋದಾದರೆ ಸಾಯಂಕಾಲ ನೀವು ಒಂದು ಎಂಟು ಗಂಟೆಯ ಒಳಗಡೆ ನೀವು ಮಾಡ್ಕೊಳ್ಳುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರ, ಅದು ಅರಿಶಿಣದ ಪರಿಹಾರ. ಈ ಅರಿಶಿಣದ ಒಂದು ತಂತ್ರ ಪರಿಹಾರನ ನೀವು ಸಾಕಷ್ಟು ರೀತಿಯ ಬದಲಾವಣೆಗಳನ್ನು ಇದು ತಂದುಕೊಡುತ್ತೆ, ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುವಂತಹ ಇದು ಒಂದು ಅರಿಶಿಣದ ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನವರಾತ್ರಿ ನಡೀತಾ ಇದೆ ಅಲ್ವಾ? ನವರಾತ್ರಿಗಳಲ್ಲಿ ನಾವು ಮಾತೆ ಮಹಾಲಕ್ಷ್ಮಿ ಮತ್ತು ದುರ್ಗಾದೇವಿನ ನಾವು ಪ್ರತಿನಿತ್ಯ ಹಲವಾರು ಅಂದರೆ ಒಂಬತ್ತು ಅವತಾರಗಳನ್ನು ತಾಳಿ ತಾಳಿರುವಂತಹ ದುರ್ಗಾದೇವಿಯನ್ನು ನಾವು ಪೂಜಿಸುತ್ತಾ ಅದ್ರ ಜೊತೆಗೆ ನಾವು ಈ ಒಂದು ಅರಿಶಿಣದಿಂದ ಮಾಡಿಕೊಳ್ಳುವಂಥ ಈ ಒಂದು ಪರಿಹಾರದಿಂದ ನಿಮ್ಮ ಜೀವನದಲ್ಲಿ ನೀವು ಸಮಸ್ಯೆಗಳನ್ನೇ ಅನುಭವಿಸ್ತಾ ಇದ್ದೀವಿ ಅನ್ನೋದಾದರೆ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ ಅಂತ ಅನ್ನೋದಾದರೆ, ನಮಗೆ ವೃತ್ತಿಪರ ಜೀವನದಲ್ಲಿ ನಮಗೆ ಸಾಕಷ್ಟು ರೀತಿಯ ಸಮಸ್ಯೆಗಳು ಅನುಭವಿಸ್ತಾ ಇದ್ದರೆ, ಆರೋಗ್ಯ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದರೆ, ಮತ್ತು ಮಕ್ಕಳ ವಿಚಾರದಲ್ಲಿ ನೀವು ಕಿರಿಕಿರಿ ಅನುಭವಿಸ್ತಾ ಇರೋದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ವಿದ್ಯಾಭ್ಯಾಸದ ಕೊರತೆ ಇದೆ ಅನ್ನೋದಾಗಿರ್ಬೋದು, ಇಲ್ಲ ಯಾವುದೇ ಒಂದು ಸಮಸ್ಯೆ ಇದ್ರೂ ಮೇನಾಗಿ ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು ಅಂತಂದರೆ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಲವಾರು ರೀತಿಯಾದಂಥ ಸಮಸ್ಯೆ ಎಲ್ಲ ನಿರ್ಮೂಲನ ಮಾಡಿ ಅದರ ಜೊತೆಗೆ ಹಣವನ್ನು ವೃದ್ಧಿಸುತ್ತದೆ. ಜೊತೆಗೆ ನಿಮಗೆ ಅಖಂಡ ರಾಜಯೋಗನೆ ತಂದುಕೊಡುವಂತಹ ಒಂದು ಅರಿಶಿಣದ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ, ಜೊತೆಗೆ ಸಿದ್ಧಿಶಾಸ್ತ್ರದಲ್ಲೂ ಸಹ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ಇಂಥ ಒಳ್ಳೆಯ ಒಂದು ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಇನ್ನು ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ನಿಮ್ಮ ಚಾನಲ್ನ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಅರಿಶಿಣದ ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಅರಿಶಿಣದ ಡಬ್ಬದಲ್ಲಿ ನಾವು ಯಾವ ಇನ್ನೂ ಎರಡು ವಸ್ತುಗಳನ್ನು ನಾವು ಬಚ್ಚಿಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನಾವು ಹೊರಗಡೆ ಬಂದು ಹಣಕಾಸನ್ನು ವೃದ್ಧಿಸ್ಕೊಳ್ಳೋದು, ಜೊತೆಗೆ ಅಖಂಡ ರಾಜಯೋಗನೇ ನಮ್ದಾಕ್ಸ್ಕೊಳ್ಳೋದು ಅನ್ನೋದನ್ನ ನಾನು ಒಂದು ಚಿಕ್ಕದಾದಂತಹ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಆದರೆ ಇದೆಲ್ಲವನ್ನು ಮಾಡೋಕ್ಕೆ ಮುಂಚೆ ನಮಗೆ ಬೇಕಾಗಿರುವುದು ಅಂದರೆ ನಿಮಗೆ ಬೇಕಾಗಿರುವಂಥದ್ದು ಒಂದು, ಅದೇನು ಅಂತಂದರೆ ನಂಬಿಕೆ, ಭಕ್ತಿ, ಶ್ರದ್ಧೆ. ಈ ನಂಬಿಕೆ ಇಟ್ಟು ನೀವು ಇದೊಂದು ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಅದರಿಂದ ನೀವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಒಂದು ಈ ಒಂದು ಅರಿಶಿಣನ ಬಳಸ್ಕೊಂಡು ಇದು ಯಾವ ಇವತ್ತು ನಾವು ಒಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟದಿಂದನೂ ಸಹ ನಾವು ಹೊರಗಡೆ ಬರೋಣ. ಹಾಗಾದರೆ ಅದನ್ನ ಮಾಡ್ಕೊಳ್ಳೋದು ಅಂದರೆ ಈ ಒಂದು ಅರಿಶಿಣದಲ್ಲಿ ಯಾವ ಎರಡು ವಸ್ತುಗಳನ್ನ ನಾವು ಬಚ್ಚಿಡೋದ್ರಿಂದ ನಮ್ಮ ಸಕಲ ಸಂಕಷ್ಟನ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ನಾನು ಇಲ್ಲಿ ನಿಮಗೆ ಅರಿಶಿಣನ ತೋರಿಸ್ತಾ ಇದ್ದೀನಿ ಅಲ್ವಾ. ಅರಿಶಿಣನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ. ಅದರಲ್ಲೂ ಅರಿಶಿಣ ಅಂತ ಅನ್ನೋದು ಪರಮ ಪವಿತ್ರವಾದದ್ದು, ದೇವಾನುದೇವತೆಗಳಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಅದರಲ್ಲೂ ದುರ್ಗಾ ಮಾತೆಗೆ ಅರಿಶಿನ ಕುಂಕುಮ ಅಂತಂದರೆ ತುಂಬಾ ಪ್ರೀತಿಕಾರಕ ಅಂತಲೇ ಹೇಳ್ಬೋದು. ಜೊತೆಗೆ ಮಾತೆ ಮಹಾಲಕ್ಷ್ಮಿಗೂ ಸಹ ಅರಿಶಿನ ಅಂತ ಅನ್ನೋದು ತುಂಬಾ ಪ್ರೀತಿಕಾರಕ. ಜೊತೆಗೆ ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳಿಗೂ ಸಹ ಅರಿಶಿನ ಅಂತಂದರೆ ಮುತ್ತೈದರ ಸಂಕೇತ ಅಂತಲೂ ಸಹ ನಾವು ಕರಿತೀವಿ, ಅಂದರೆ ನಾವು ಭಾವಿಸ್ತೀವಿ ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ಈ ಅರಿಶಿಣದಲ್ಲಿ ನಾವು ಎರಡು ವಸ್ತುಗಳನ್ನ ಸೇರಿಸ್ಕೋಬೇಕಾಗುತ್ತೆ. ಅದರಲ್ಲಿ ಒಂದು ವಸ್ತು ಅಂತಂದರೆ ನೋಡಿ, ನಾನಿಲ್ಲಿ ನಿಮಗೆ ಒಂದು ರೂಪಾಯಿ ಕಾಯಿನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ರೂಪಾಯಿ ಕಾಯಿನ ನಾವು ಈ ಅರಿಶಿಣದ ಡಬ್ಬದಲ್ಲಿ ಬಚ್ಚಿಡಬೇಕಾಗುತ್ತೆ ಅಲ್ವಾ. ಇದ್ರ ಜೊತೆಗೆ ಇನ್ನೂ ಒಂದು ವಸ್ತುನ ನಾವು ಬಚ್ಚಿಡಬೇಕಾಗುತ್ತೆ. ಅದು ಯಾವುದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ಅರಿಶಿಣದ ಡಬ್ಬದಲ್ಲಿ ನಾವು ಅಂದರೆ ಇವತ್ತೊಂದು ದಿನ ನೀವು ಅಂದರೆ ಇವತ್ತಾಗಿರ್ಬೋದು, ನಾಳೆ ಆಗಿರ್ಬೋದು, ಈ ನವರಾತ್ರಿ ದಿನಗಳಲ್ಲಿ ನೀವು ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಜೊತೆಗೆ ಈ ನವರಾತ್ರಿ ದೇವಿಯಾಗಿರುವಂತಹ ದುರ್ಗಾದೇವಿನ ನಾವು ಪೂಜೆ ಪುರಸ್ಕಾರಗಳನ್ನ ಮನೆಯಲ್ಲಿ ಮಾಡ್ತೀವಿ ಅಲ್ವಾ. ಈ ನವರಾತ್ರಿಯಲ್ಲಿ ದುರ್ಗಾದೇವಿಯನ್ನು ನಾವು ದುರ್ಗಾದೇವಿಗೆ ಅರಿಶಿನ ಕುಂಕುಮನ ನಾವು ಅರ್ಪಿಸಿ, ಅದ್ರ ಜೊತೆಗೆ ಪುಷ್ಪಗಳನ್ನು ಸಹ ನಾವು ಅರ್ಪಿಸಿ, ನೈವೇದ್ಯಗಳನ್ನು ಸಹ ನಾವು ಮಾಡಿಟ್ಟು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ. ಅದ್ರ ಜೊತೆಗೆ ಈ ನವರಾತ್ರಿಯಲ್ಲಿ ನಾವು ಬೊಂಬೆಗಳನ್ನ ತಂದಿಟ್ಟು ಅಲಂಕಾರ ಮಾಡ್ತೀವಿ. ಅದನ್ನ ಅಲಂಕಾರ ಮಾಡಿ ಅದಕ್ಕೂ ಸಹ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಅಲ್ವಾ. ಪ್ರತಿಯೊಬ್ಬರು ಸಹ ಅವ್ರ ಮನೆಯಲ್ಲಿ ಅಂದರೆ ಅವರ ಸಂಪ್ರದಾಯಕ್ಕೆ ಯಾವ ರೀತಿ ಅವರ ಮನೆಯಲ್ಲಿ ಆಗಿ ಬಂದಿರುತ್ತೋ ಅದೇ ಪ್ರಕಾರವಾಗಿ ನಾವು ಬೊಂಬೆಗಳನ್ನ ಇಟ್ಟು ಪೂಜಿಸೋದಾಗಿರ್ಬೋದು, ಇಲ್ಲ ಮಾತೆ ಮಹಾಲಕ್ಷ್ಮಿ ಮತ್ತು ದುರ್ಗಾದೇವಿ ಫೋಟೋ ಇಟ್ಟು ನಾವು ಅವ್ರುಗಳಿಗೆ ಅರಿಶಿನ ಕುಂಕುಮದಿಂದ ಮತ್ತು ಹೂವುಗಳನ್ನ ಅರ್ಪಿಸಿ ನಾವು ಪೂಜೆ ಮಾಡೋದಾಗಿರ್ಬೋದು.
ಇಲ್ಲ ನಾವು ಈ ತ ಈ ರೀತಿ ನವರಾತ್ರಿಯಲ್ಲಿ ದುರ್ಗಾದೇವಿನ ನಾವು ಒಂಬತ್ತು ದಿನ ನಾವು ಪೂಜೆ ಪುರಸ್ ಅಂದರೆ ಒಂಬತ್ತು ರೀ ಒಂಬತ್ತು ದಿನದಲ್ಲಿ ಒಂಬತ್ತು ರೀತಿಯ ದುರ್ಗಾದೇವಿನ ನಾವು ಪ್ರತಿನಿತ್ಯ ನೋಡಿ, ಅಂದರೆ ಒಂಬತ್ತು ಅವತಾರವನ್ನು ಎತ್ತಿದಂತಹ ದುರ್ಗಾದೇವಿನ ನಾವು ಪ್ರತಿನಿತ್ಯ ನಾವು ನೋಡಿ ಪೂಜೆ ಪುರಸ್ಕಾರ ಮಾಡ್ಕೊಳ್ಳೋದು ಸರ್ವೇ ಸಾಮಾನ್ಯ ಅಲ್ವಾ. ಇದು ಅವರವರ ಆಚರಣೆಗೆ ಮತ್ತು ಅವರವರ ಪದ್ಧತಿಗೆ ಅನುಗುಣವಾಗಿ ನಾವು ದುರ್ಗಾದೇವಿನ ಆರಾಧನೆ ಮಾಡ್ಕೋತೀವಿ ಅಲ್ವಾ. ಅದ್ರ ಜೊತೆಗೆ ಫ್ರೆಂಡ್ಸ್, ಈ ಒಂದು ಈ ನವರಾತ್ರಿಯಲ್ಲಿ ದುರ್ಗಾದೇವಿ ಮತ್ತು ನಮ್ಮ ಮಾತೆ ಮಹಾಲಕ್ಷ್ಮಿನ ನೆನೆದು ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೋಬೇಕಾಗತ್ತೆ. ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟದಿಂದನೂ ಸಹ ನಾವು ಹೊರಗಡೆ ಬರ್ಬೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಜೊತೆಗೆ ದುರ್ಗಾದೇವಿಯ ಅನುಗ್ರಹನೂ ಸಹ ನಮಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನೋಡಿ, ಈ ಒಂದು ಅಂದರೆ ಇವತ್ತು ಪ್ರ ಯಥಾ ಪ್ರಕಾರವಾಗಿ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ. ಅದೇ ರೀತಿಲಿ ನಾಳೆ ಮಾಡ್ತೀವಿ ಈ ಒಂದು ರೆಮಿಡಿಯನ್ನ ಅಂತಂದರೆ ನಾಳೆಯೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡುವಂಥದ್ದು ಆಚರಣೆಯಲ್ಲಿ ಇರುತ್ತೆ. ಅಂದರೆ ಈ ನವರಾತ್ರಿ ದಿನಗಳಲ್ಲೇ ನೀವು ಈ ಒಂದು ತಂತ್ರ ಪರಿಹಾರನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದು ಅಖಂಡ ರಾಜಯೋಗನೇ ತಂದುಕೊಡುತ್ತೆ, ಜೊತೆಗೆ ಚಮತ್ಕಾರದ ರೀತಿಯಲ್ಲಿ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಅದ್ರ ಜೊತೆಗೆ ನೀವು ಇದನ್ನ ಮಾಡಿದ ನಂತರ ನಿಮಗೆ ಶೀಘ್ರವಾಗಿಯೇ ನಿಮಗೆ ಫಲ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಷ್ಟು ಅದ್ಭುತವಾಗಿ ವರ್ಕ್ ಮಾಡುವಂತಹ ಒಂದು ರಹಸ್ಯದ ಪ ತಂತ್ರ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಈ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರ ಹಣದ ಬಿಕ್ಕಟ್ಟನ್ನು ಸಹ ಹೊರಗಡೆ, ಹಣದ ಬಿಕ್ಕಟ್ಟಿನಿಂದ ನಮ್ಮನ್ನು ಹೊರಗಡೆ ತರುತ್ತೆ. ಈ ನವರಾತ್ರಿ ಅಂದ್ರೇ ಸಾಕು, ಈ ನವರಾತ್ರಿಗಳಲ್ಲಿ ದೇವಾನುದೇವತೆಗಳ ಒಂದು ಅಂದರೆ ಮೇನಾಗಿ ದುರ್ಗಾದೇವಿಯ ಸಂಚಾರ ಒಂಬತ್ತು ದಿನ, ಪ್ರತಿದಿನ ರಾತ್ರಿ ಒಂಬತ್ತು ದಿನ ಇರುತ್ತಂತೆ. ಈ ಒಂದು ಸಂದರ್ಭದಲ್ಲಿ, ಈ ಒಂದು ಸಮಯದಲ್ಲಿ ನಾವು ಇದೊಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಯಾವುದೇ ಒಂದು ಕಠಿಣವಾದಂತಹ ಸಮಸ್ಯೆ ಇದ್ರೂ ಅದರಿಂದ ನಾವು ಹೊರಗಡೆ ಬರ್ಬೋದು. ನಾನಾ ಮೂಲಗಳಿಂದ ಹಣ ಬರುತ್ತೆ. ಅಂದರೆ ನಾವು ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬಂದು ನಮಗೆ ಎಲ್ಲ ಥರ ನಮಗೆ ಯಶಸ್ಸು, ಏಳಿಗೆ ಅನ್ನೋದೇ ಸಿಗುತ್ತೆ. ಜೊತೆಗೆ ಹಣ ವೃದ್ಧಿಸುತ್ತೆ, ನಿಮ್ಮ ಗಂಡನ ಸಂಪಾದನೆಯೂ ಸಹ ಹೆಚ್ಚಾಗುತ್ತೆ, ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಬಿಕ್ಕಟ್ಟನ್ನು ಇದು ಹೊರಗಡೆ ಹಾಕುತ್ತೆ. ಜೊತೆಗೆ ನಾನಾ ಮೂಲಗಳಿಂದಲೂ ಸಹ ಹಣ ಬರುತ್ತೆ ಅಂತಲೇ ಹೇಳ್ಬೋದು. ಇದು ನಿಮ್ಗೆ ಏನಾದ್ರು ಕೊಡಬೇಕಾದವರು ಹಣ ಕೊಡ್ತಾ ಇಲ್ಲ ಅಂತಂದ್ರೂ ಸಹ ಈ ಒಂದು ರೆಮಿಡಿ ಫಲಿಸುತ್ತೆ ಅಂತಲೇ ಹೇಳ್ಬೋದು. ಕೋರ್ಟು ಕೇಸ್ ಅಂದರೆ ಕೋರ್ಟು ಕಚೇರಿಗಳಲ್ಲಿ ಏನಾದ್ರು ನಿಮಗೆ ಜಯ ಸಿಗಬೇಕು ಅಂತಂದರೆ ಈ ಒಂದು ತಂತ್ರ ಪರಿಹಾರವನ್ನು ಸಹ ನೀವು ಮಾಡ್ಕೋಬೋದು. ಜೊತೆಗೆ ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ಮಕ್ಕಳ ತೊಡಕುಗಳಾಗ್ತಾ ಇದೆ, ಅಂದರೆ ಕಿರಿಕಿರಿಗಳಾಗ್ತಾ ಇದೆ, ಮಕ್ಕಳು ಹೇಳಿದ ಮಾತೇ ಕೇಳಲ್ಲ ಅನ್ನುವಂಥದ್ದಾಗಿರ್ಬೋದು. ಇದೆಲ್ಲದಕ್ಕೂ ಸಹ ಇದು ಒಂದು ಒಳಿತ ಕಾಣ್ತೀರಾ, ಒಂದು ಒಳ್ಳೆಯದೇ ಮಾ ಒಂದು ಒಳ್ಳೆಯ ಒಂದು ನಿಮ್ಮ ಸಮಸ್ಯೆಯನ್ನೆಲ್ಲವನ್ನು ಬಗೆಹರಿಸಿ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಅದಂದರೆ ಅದೃಷ್ಟನೇ ತಂದುಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು ನಿಮಗಿಲ್ಲಿ ಅರಿಶಿನ ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಇದನ್ನ ನೀವು ಅರಿಶಿನ ತೆಗೆದುಕೊಳ್ಬೇಕಾಗುತ್ತೆ. ಹಾಗೇನೆ ಇವತ್ತು ಅಂದರೆ ಈ ನವರಾತ್ರಿಯಲ್ಲಿ ನೀವು ಪ್ರತಿನಿತ್ಯದ ಒಂಬತ್ತು ದಿನವೂ ಸಹ ನೀವು ಮನೆಯಲ್ಲಿ ಮನೆಯೆಲ್ಲವನ್ನು ಶುಭ್ರವಾಗಿ ಇಟ್ಕೊಳ್ಳೋದಾಗಿರ್ಬೋದು, ಮನೆಯಲ್ಲಿ ಸಾಯಂಕಾಲ ದೀಪಾರಾಧನೆಗಳನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿನಿತ್ಯ ನಿಮ್ಮ ಮನೆಗಳಲ್ಲಿ ನೀವು ಮಾಡ್ತಾನೆ ಇರ್ತೀರ ಅಲ್ವಾ. ಅದೇ ಪ್ರಕಾರದಲ್ಲಿ ಇವತ್ತು ಸಹ ಇಲ್ಲ ನಾಳೆನೂ ಸಹ ಅಂದರೆ ನೀವು ರೆಮಿಡಿ ಮಾಡ್ತೀವಿ ಅಂದ ದಿನ ನೀವು ಇದನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಈ ರೀತಿ ಇರುವಂಥ ಅರಿಶಿನ ನೀವು ತೆಗೆದುಕೊಳ್ಳಿ. ನೀವು ಪ್ರತಿನಿತ್ಯ ಅಡುಗೆ ಮನೆಯಲ್ಲಿ ಬಳಸ್ತೀರಾ ನೋಡಿ, ಅಂಥ ಅರಿಶಿನ ದಯವಿಟ್ಟು ತಾವು ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂತಂದರೆ ನಾವು ಕೈ ತೊಳಿದೇನೆ ಆ ಕೈಲಿ ಈ ಕೈಲೆಲ್ಲ ಆ ಒಂದು ಅರಿಶಿನ ಮುಟ್ಟಿರ್ತೀವಿ, ಹಾಗಾಗಿ ಆ ಅರಿಶಿನ ತೆಗೆದುಕೊಳ್ಳೋಕೆ ಹೋಗಬೇಡಿ. ನಿಮ್ಮ ದೇವ್ರ ಮನೆಯಲ್ಲಿ ಇರುವಂತಹ ದೇವ್ರ ಹತ್ರ ಇಟ್ಟಿರುವಂತಹ ಒಂದು ಅರಿಶಿನದ ಡಬ್ಬನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಅದನ್ನು ನೀವೇನು ಮಾಡಬೇಕು ಅಂತಂದರೆ ಆ ಒಂದು ಅರಿಶಿನದ ಡಬ್ಬವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಅದನ್ನು ನೀವು ಈ ರೀತಿ ಇರುವಂತಹ ಒಂದು ಗಾಜಿನ ಪ್ಲೇಟ್ಗಾದರೂ ಆಗಿರ್ಬೋದು, ಇಲ್ಲ ಗಾಜಿನ ಒಂದು ಬೌಲ್ಗಾದರೂ ಆಗಿರ್ಬೋದು ಹಾಕೊಳ್ಳಿ. ಪ್ಲ್ಯಾಸ್ಟಿಕ್ಕಿಗೆ ಮಾತ್ರ ಹಾಕೊಳ್ಳೋಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಪ್ಲ್ಯಾಸ್ಟಿಕ್ಗೆ ಹಾಕೊಂಡ್ರೆ ಅದು ವರ್ಕ್ ಆಗಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದು ಇಲ್ಲ ಬೇಕಾದ್ರೆ ಒಂದು ಮಣ್ಣಿನ ಒಂದು ಪ್ಲೇಟ್ಗಾದ್ರೂ ಹಾಕೋಬೋದು, ಒಂದು ಮಣ್ಣಿನ ಬಟ್ಲಿಗಾದರೂ ನೀವು ಹಾಕೋಬೋದು. ಆದರೆ ಗಾಜಿನ ಪ್ಲೇಟ್ಗೆ ಹಾಕೊಂಡ್ರೆ ಇಲ್ಲ ಒಂದು ಗಾಜಿನ ಬಟ್ಲಿಗೆ ಹಾಕೊಂಡ್ರೆ ನಿಮಗೆ ತುಂಬಾ ಅತಿ ಶೀಘ್ರದಲ್ಲೇ ನಿಮಗೆ ಫಲಿತಾಂಶ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಅರಿಶಿನವನ್ನು ಈ ಒಂದು ಗಾಜಿನ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಹಾಕೊಂಡು ನಂತರ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಇಲ್ಲಿ ನಾನು ನಿಮಗೆ ಒಂದು ರೂಪಾಯಿ ಕಾಯಿನ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಇನ್ನೂ ಒಂದು ವಸ್ತುನ ತೆಗೆದುಕೊಳ್ಳಬೇಕಾಗುತ್ತೆ. ಅದು ಯಾವುದು ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅನಿಸುತ್ತೆ, ತಮ್ಮಲ್ಲಿ ನೋಡಿರ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಏಲಕ್ಕಿ. ಏಲಕ್ಕಿನೇ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ನಾವು ಪರಿಗಣಿಸ್ತೀವಿ. ಏಲಕ್ಕಿಯಿಂದ ನಾವು ಮಾತೆ ಮಹಾಲಕ್ಷ್ಮಿನ ಅಂದರೆ ಹಣವನ್ನು ನಾವು ಹಣವನ್ನು ನಾವು ಆಕರ್ಷಣೆ ಮಾಡ್ಬೋದು ಅಲ್ವಾ, ಮಾತೆ ಮಹಾಲಕ್ಷ್ಮಿನ ನಾವು ಸೆಳ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಎರಡು ಏಲಕ್ಕಿನ ನೀವು ಇದ್ರ ಜೊತೆಗೆ ಅಂದರೆ ಒಂದು ರೂಪಾಯಿ ಕಾಯಿನ್ ಜೊತೆಗೆ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ ಒಂದು ರೂಪಾಯಿ ಕಾಯಿನು ಮತ್ತು ಎರಡು ಏಲಕ್ಕಿಯನ್ನು ನೀವು ಇವತ್ತಿನ ದಿನ ಸಾಯಂಕಾಲ ನೀವು ಒಂದು ಎಂಟು ಗಂಟೆ ಒಳಗಡೆನೆ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೀವು ಲಕ್ಷ್ಮಿಯ ಅನುಗ್ರಹ ಬೇಕು, ದುರ್ಗಾದೇವಿಯ ಆಶೀರ್ವಾದ ಬೇಕು, ದುರ್ಗಾದೇವಿಯನ್ನು ನೆನೆಸ್ತಾ ಲಕ್ಷ್ಮೀ ಮಾತೆನ ನೆನೆಸ್ತಾ ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಆ ಫ್ರೆಂಡ್ಸ್, ಈ ಒಂದು ಅರಿಶಿನದಕ್ಕೆ ನೀವು ಒಂದು ರೂಪಾಯಿ ನಾಣ್ಯ ಮತ್ತು ಎರಡು ಏಲಕ್ಕಿನ ನೀವು ಮಾತೆ ಮಹಾಲಕ್ಷ್ಮಿಯನ್ನು ನಿಮ್ಮ ದೇವ್ರ ಮನೆಯಲ್ಲಿ ಕೂತ್ಕೊಳ್ಳಿ. ದೇವರಲ್ಲಿ ನೀವು ಪೂಜೆ ಪುರಸ್ಕಾರಗಳು, ಸಾಂಬ್ರಾಣಿ ಎಲ್ಲವನ್ನೂ ಸಹ ನೀವು ಹಾಕಿರ್ತೀರಲ್ವ, ಹಾಕಿ ನೀವು ನಿಮ್ಮ ಮನೆ ದೇವ್ರ ಮನೆ ಹತ್ರ ಮುಂಭಾಗಿನಲ್ಲಿ ಕೂತ್ಕೊಂಡು ಮಾತೆ ಮಹಾಲಕ್ಷ್ಮಿ ಮತ್ತು ದುರ್ಗಾದೇವಿನ ನೀವು ಆರಾಧನೆ ಮಾಡ್ಕೋಬೇಕಾಗುತ್ತೆ. ದುರ್ಗಾದೇವಿನ ಆರಾಧನೆ ಮಾಡಿಕೊಂಡ್ರೆ ಅಂದರೆ ಈ ನವರಾತ್ರಿಯಲ್ಲಿ ದುರ್ಗಾದೇವಿನ ನೀವು ಆರಾಧನೆ ಮಾಡಿ ಈ ಒಂದೊಂದು ರೆಮಿಡಿ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಅತಿ ಶೀಘ್ರದಲ್ಲೇ ನಿಮಗೆ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನು ನಾನು ಮಾಡಿದ್ದೀನಿ. ಹಾಗಾಗಿ ನೋಡಿ, ಒಂದು ರೂಪಾಯಿ ಕಾಯಿನು ಮತ್ತು ಎರಡು ಏಲಕ್ಕಿ. ಏಲಕ್ಕಿ ಹಚ್ಚ ಹಸಿರಾಗಿರುವಂಥದ್ದು, ಚೆನ್ನಾಗಿರುವಂಥ ಏಲಕ್ಕಿನ ತೆಗೆದುಕೊಳ್ಳಿ, ಅದು ಧನನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಎರಡು ಏಲಕ್ಕಿ ಮತ್ತು ಒಂದು ರೂಪಾಯಿ ಕಾಯಿನ ನೀವು ಕೈಯಲ್ಲಿ ಹಿಡಿದುಕೊಂಡು ಅರಿಶಿನವನ್ನು ಸಹ ಈ ರೀತಿ ಎಡಗೈಲಿ ಇಟ್ಕೊಂಡು ಬಲಗೈಲಿ ನೀವು ಒಂದು ರೂಪಾಯಿ ಕಾಯಿನ್ ಮತ್ತು ಏಲಕ್ಕಿನ ಹಿಡ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ದುರ್ಗಾದೇವಿಯ ಫೋಟೋದ ಮುಂದೆ ಕೂತ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಇಷ್ಟಾರ್ಥಗಳು ಏನೇನು ನೆರವೇರಬೇಕು, ನಿಮ್ಮ ಸಮಸ್ಯೆಗಳು ಯಾವುದೇನು ಬಗೆಹರಿಬೇಕು, ಅಂದರೆ ನಮಗೆ ಹಣಕಾಸು ವೃದ್ಧಿಯಾಗಲಿ, ಅಷ್ಟು ನಮಗೆ ಐಶ್ವರ್ಯಕ್ಕಾಗಿ, ದಾರಿದ್ರ್ಯನ ನಿವಾರಣೆ ಮಾಡ್ಕೊಳ್ಳೋಕ್ಕಾಗಿ, ಕುಟುಂಬದಲ್ಲಿ ನೆಮ್ಮದಿ ಸಿಗಲಿ, ನಮಗೆ ನಮ್ಮ ಇಷ್ಟಾರ್ಥಗಳೆಲ್ಲವೂ ಸಹ ನೆರವೇರಲಿ, ನಾವು ಮನೆ ತಗೊಳ್ಬೇಕು, ಸೈಟ್ ತೆಗೊಳ್ ತೆಗೆದುಕೊಳ್ಬೇಕು, ಇದೆಲ್ಲವೂ ಸಹ ನಮ್ಮ ಇಷ್ಟಾರ್ಥ ನೆರವೇರಲಿ, ವಾಹನ ಖರೀದಿಬೇ ಖರೀದಿ ಖರೀದಿಸಬೇಕು ಅಂದ್ಕೊಂಡಿದ್ದೀವಿ, ಅದನ್ನು ತಗೊಳ್ಳುವಂಗಾಗಲಿ, ಮತ್ತು ನಿಮ್ಮ ಕೋರ್ಟು ಕೋರ್ಟು ಕಚೇರಿಗಳಲ್ಲಿ ನಿಮ್ಗೆ ಏನಾದ್ರು ಲಾಭಾಂಶ ಸಿಗಬೇಕು, ನಮ್ಮ ಕಡೆನೇ ಕೇಸ್ ಆಗಬೇಕು ಅಂತ ಅನ್ನೋದಾದರೆ ಈ ಒಂದು ರೆಮಿಡಿ ತುಂಬಾ ಫಲಿಸುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮ್ಮಲ್ಲಿರುವಂತಹ ಆರ್ಥಿಕ ಪರಿಸ್ ಆರ್ಥಿಕ ಸಮಸ್ಯೆಯ ಬಿಕ್ಕಟ್ಟನ್ನು ಸಹ ನಿವಾರಣೆ ಮಾಡಿಕೊಡಿ ಅಂತ ನಿಮಗೆ ಏನು ಬೇಕು ಅದನ್ನು ನೀವು ಯಾವ ಸಮಸ್ಯೆಗಳು ಏನೇನು ನಿವಾರಣೆ ಆಗಬೇಕು ಅದೆಲ್ಲವನ್ನು ಸಹ ನೀವು ಕೇಳಿಕೊಂಡು, ನಿಮ್ಮ ಇಷ್ಟಾರ್ಥಗಳು ಏನೇನಿರುತ್ತೋ ಅದೆಲ್ಲವನ್ನು ಸಹ ನೀವು ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಎರಡು ಏಲಕ್ಕಿ ಮತ್ತು ಈ ಒಂದು ಪಿ ಕಾಯಿನ ನೀವು ಈ ಒಂದು ಅರಿಶಿಣದ ಬಾಕ್ಸ್ನಲ್ಲಿ ನೋಡಿ ಈ ರೀತಿ ನೀವು ಒಳಗಡೆ ಇಟ್ಟು ಅದ್ರ ಮೇಲ್ಗಡೆ ಈ ರೀತಿ ಅರಿಶಿಣನ ನೀವು ಈ ರೀತಿ ಹಾಕಬೇಕಾಗುತ್ತೆ. ನೋಡಿ, ಅದು ಕಾಣಿಸ್ಬಾರ್ದು, ಅಂದರೆ ಬಚ್ಚಿಡಬೇಕಾಗುತ್ತೆ. ಈ ರೀತಿ ಬಚ್ಚಿಡಿ. ಬಚ್ಚಿಟ್ಟು ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ಇದು ಮಾಡಿದಂತಹ ಈ ಒಂದು ರೆಮಿಡಿನ ನೀವು ನಿಮ್ಮ ನಿಮ್ಮ ಮನೆಯ ದೇವರ ಮನೆಯಲ್ಲೇ ಮಾಡಿ ಅಲ್ಲೇ ಇಟ್ಬಿಡಿ. ನೀವು ದೇವರ ಪಾದದ ಹತ್ರನೇ ಇಟ್ಬಿಡಿ. ಅಂದರೆ ಇವತ್ತು ಮಾಡ್ತೀನಿ ಅಂತಂದವರು ಇವತ್ತು ಸಾಯಂಕಾಲ ಇದನ್ನ ಮಾಡಿ ಇಟ್ಬಿಡಿ. ಇಲ್ಲ ನಾಳೆ ಮಾಡ್ತೀವಿ ಅಂತಂದವ್ರು ನಾಳೆ ಬೆಳಿಗ್ಗೆನಾದ್ರು ಮಾಡ್ಕೋಬೋದು. ನೀವು ಮಾಡಿ ಪಾದದ ಹತ್ರ ಒಂದಿನ ಎಲ್ಲ ಅದು ಹಾಗೆ ಇರಲಿ. ಅಂದರೆ ಇವತ್ತು ಮಾಡ್ತೀನಿ ಅಂತಂದವರು ಇವತ್ತೆಲ್ಲ ಅಲ್ಲೇ ಇದ್ದು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಅರಿಶಿಣನ ತೆಗೆದುಕೊ ತೆಗೆದುಕೊಂಡು ಹೋಗಿ ನೀವು ಯಾವ್ದಾದ್ರು ಒಂದು ಗಿಡದ ಹತ್ರ ಹಾಕ್ಬಿಡಿ. ಇದ್ರ ಒಳಗಡೆ ಇರುವ ಅಂದರೆ ಅರಿಶಿನ ಮತ್ತು ಏಲಕ್ಕಿನ ತಗೊಂಡೋಗಿ ಒಂದು ಗಿಡದ ಹತ್ರ ಹಾಕಿ. ಇದ್ರ ಒಳಗಡೆ ಇರುವಂತಹ ಹಣನ ನೀವು ಮಾತೆ ಮಹಾಲಕ್ಷ್ಮಿಯ ಒಂದು ಸನ್ನಿಧಿಗೆ ಹೋಗಿ, ಅಂದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಅಲ್ಲಿ ನೀವು ಮಾತೆ ಮಹಾಲಕ್ಷ್ಮಿ ಪೂಜೆ ಪುರಸ್ಕಾರಗಳನ್ನ ಮಾಡಿಸ್ಕೊಂಡು ಬರುವಂಥ ಸಂದರ್ಭದಲ್ಲಿ ಮಾತೆ ಮಹಾಲಕ್ಷ್ಮಿ ಉಂಡಿಗೆ ಆ ದುಡ್ಡನ್ನ ಹಾಕಬೇಕಾಗತ್ತೆ. ಯಾಕೆಂದರೆ ಆ ಒಂದು ದುಡ್ಡು ಅಂದರೆ ಆ ಒಂದು ನಾಣ್ಯ ಮಾತೆ ಮಹಾಲಕ್ಷ್ಮಿಗೆ ಸೇರಬೇಕಾಗಿರೋದು ಅಲ್ವಾ. ಹಾಗೆ ಅದಕ್ಕಾಗಿ ಫ್ರೆಂಡ್ಸ್ ಆ ಒಂದು ನಾಣ್ಯನ ಮಾತೆ ಮಹಾಲಕ್ಷ್ಮಿ ಉಂಡಿಗೆ ಹಾಕಿ ನಂತರ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಬರ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡಿದ ಮೇಲೆ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿರುವಂತಹ ದಾರಿದ್ರ್ಯತೆಗಳು, ಕಷ್ಟಗಳು, ಬಾಧೆಗಳು, ನೋವುಗಳು ಎಲ್ಲವೂ ಸಹ ನಿಮ್ಮ ಜೀವನದಿಂದ ಹೊರಗಡೆ ಹಾಕುತ್ತೆ. ಅದ್ರ ಜೊತೆಗೆ ಹೊರಗಡೆ ಹಾಕಿ ಇದು ನಾಲ್ಕು ದಿಕ್ಕುಗಳಿಂದನೂ ಹಣ ಬರುವಂತಹ ಮಾಡುತ್ತೆ. ಸಾರಿ, ನಾಲ್ಕು ದಿಕ್ಕಿನಿಂದನೂ ಸಹ ಹಣ ಬರುವಂತೆ ಮಾಡುತ್ತೆ. ಮತ್ತು ಹಣವನ್ನು ಹಣನ ದಿನದಿಂದ ದಿನಕ್ಕೆ ಮನೆಯಲ್ಲಿ ವೃದ್ಧಿಸುತ್ತೆ, ಹಣ ದುಪ್ಪಟವಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಷ್ಟರ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಈ ಒಂದು ಅರಿಶಿಣದ ರೆಮಿಡಿ ಅಂತ ಹೇಳ್ಬೋದು. ಇದನ್ನ ನಾನು ಸಹ ಮಾಡಿದ್ದೀನಿ. ಹಾಗಾಗಿ ನಾನು ನಿಮಗೆ ಇದೊಂದು ವಿ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಸಲ ನೀವು ನಂಬಿಕೆ ಇಟ್ಟು ಇದೊಂದು ಕೆಲಸನ ಮಾಡಿ ನೋಡಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಚಮತ್ಕಾರದ ರೀತಿಯಲ್ಲೇ ನಿಮಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಪವರ್ಫುಲ್ ಆಗಿರುವಂತಹ ಒಂದು ಅರಿಶಿಣದ ರೆಮಿಡಿ ಅಂತಲೇ ಹೇಳ್ಬೋದು. ಅರಿಶಿನ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಇನ್ನು ಅರಿಶಿಣದಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ನಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಲ್ವಾ? ಈ ಅರಿಶಿಣದಿಂದ ನಾವು ಗುರುಬಲನೂ ಸಹ ನಾವು ಹೆಚ್ಚಿಸ್ಕೋಬೋದು ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಇದರಿಂದ ಮಾಡಿಕೊಂಡ ನಂತರ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ಮನೆಯಲ್ಲಿ ದಿನದಿಂದ ದಿನಕ್ಕೆ ಚೇಂಜಸ್ಗಳು ಯಾವ ರೀತಿ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನೋಡಿ. ಹಣ ದುಪ್ಪಟವಾಗುತ್ತೆ, ಸಂಪಾದನೆ ಹೆಚ್ಚಾಗುತ್ತೆ, ಯಾವುದಾದ್ರೂ ಒಂದು ಕಡೆಯಿಂದ ನಿಮಗೆ ಹಣ ಬರುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಆಸ್ತಿ ಮತ್ತು ಕೋರ್ಟ್ ಕೇಸ್ಗಳಲ್ಲಿ ಯಾವುದಾದ್ರೂ ಒಂದು ದುಡ್ಡು ಬರಬೇಕಾಗಿರುವಂಥದ್ದಾಗಿರ್ಬೋದು, ಇಲ್ಲ ಆಸ್ತಿ ವಿಚಾರದಲ್ಲಿ ಅಣ್ಣ ತಂಗಿಗಾಗಿರ್ಬೋದು, ಇಲ್ಲ ಅಕ್ಕ ತಮ್ಮಂಗಾಗಿರ್ಬೋದು, ಜಗಳಗಳು ಕದನಗಳು ನಡೀತಾ ಇರೋದಾಗಿರ್ಬೋದು, ಹಣ ಬರ್ದೇನೆ ಬರ್ದೇನೆ ಅದು ಸತಾಯಿಸ್ತಾ ಇರುತ್ತೆ. ಮತ್ತು ಕೊಟ್ಟು ನೀವು ಹಣ ಯಾರಿಗಾರು ಕೊಟ್ಟು ಕಳ್ಕೊಂಡಿರ್ತೀರ, ಅವ್ರು ನಿಮಗೆ ಕೊಡ್ತೀವಿ ಕೊಡ್ತೀವಿ ಅಂತ ಸತಾಯಿಸ್ತಾ ಇರ್ತಾರೆ ನೋಡಿ, ಅಂಥ ಹಣವೂ ಸಹ ಬರುವಂಥ ಒಂದು ಅದೃಷ್ಟವಾಗಿರುವಂಥ ಒಂದು ಟಿಪ್ಸ್ ಇದು ಅಂತಲೂ ಸಹ ನಾವು ಹೇಳ್ಬೋದು. ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಒಂದು ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಹಾಗೇ ಆಗುತ್ತೆ, ಆಗಲೇಬೇಕು, ಹಾಗೆ ಆಗುತ್ತೆ, ನಮಗೆ ಆಗಿದೆ ಅಂತ ಅನ್ನೋದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ಮಾಡಿ ನೋಡಿ. ಯಾಕೆ ವರ್ಕ್ ಆಗಲ್ಲ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಏಕೆಂತಂದರೆ ನಾವು ಯಾವುದೇ ಒಂದು ರೆಮಿಡಿನ ಮಾಡಿದ್ರೂ ಸಹ ನಮಗೆ ಅಲ್ಲಿ ನಂಬಿಕೆ ಮುಖ್ಯ. ನಂಬಿಕೆ ಇಟ್ಟು ನಾವು ಮಾಡಿದ್ರೆ ಖಂಡಿತ ಅದು ನಮಗೆ ಫಲ ಕೊಡುತ್ತೆ, ಯಾವತ್ತೂ ನಮಗೆ ಅದು ಕೈ ಬಿಡಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇವಿಷ್ಟ ಆಗಿರುತ್ತೆ, ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಅರ್ಶಿಣದಿಂದ ಮಾಡ್ಕೊಳ್ಳುವಂತಹ ರೆಮಿಡಿ ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹ ಇದು ವರ್ಕ್ ಮಾಡುವಂತಹ ಟಿಪ್ಸ್ ಅಲ್ವಾ? ಇದಕ್ಕೆ ಯಾವ ರೀತಿಯಾದಂಥ ಭೇದ ಭಾವನೂ ಇಲ್ಲ, ಹೆಣ್ಮಕ್ಳು ಗಂಡ್ಮಕ್ಳು ಯಾವುದೂ ಇಲ್ಲ. ಈ ಒಂದು ರೆಮಿಡಿನ ನೀವು ಯಾರು ಬೇಕಾದರೂ ಮಾಡ್ಕೋಬೋದು, ಆದರೆ ಈ ನವರಾತ್ರಿ ದಿನಗಳಲ್ಲೇ ಮಾಡ್ಕೋಬೇಕು ಅಷ್ಟೇ. ಆದರೆ ನಂಬಿಕೆ ಇಟ್ಟು ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿರುತ್ತೆ ಒಂದು ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಇದನ್ನ ಮಾಡಿಕೊಂಡು ಪ್ರತಿಯೊಬ್ಬರೂ ಸಹ ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಲಿ, ಒಂದು ಸುಖಕರವಾದಂತಹ ಜೀವನನೇ ನಿಮ್ದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂಥ ಒಂದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ನಾವು ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.